ಹೇಳಿ ಸರ್.
ಕೆಳಗಡೆ ಮಾಡಿ ಸರ್ ನೀವು.
ಸರ್.
ರಾಜೇಶ್ ಸರ್, ನೀವು ಕೆಳಗಡೆ ಮಾಡಿ ಲೋಕನ.
ಓಕೆ.
ಸೋಮವಾರ ಸಂಜೆ
ಏ ಮಾತಾಡ್ತಾವ್ರೆ ಇರಿ.
ಉದಯಗಿರಿ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಮೊಬೈಲ್ನಲ್ಲಿ ಒಂದು ಸ್ಟೇಟಸಲ್ಲಿ ಇರೋದನ್ನು ಇನ್ನೊಂದು ಮೊಬೈಲ್ನಲ್ಲಿ ತಗೊಂಡು ಒಂದು ಪ್ರೊವೊಕೇಟಿವ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅನ್ಫಾರ್ಚುನೇಟ್ ಒಂದು ಚಿತ್ರಾವಳಿಯನ್ನು ತೋರಿಸಿದ್ದಾರೆ. ಈ ಸ್ಟೇಷನ್ ಇದಕ್ಕೆ ಬಂದು ಕೆಲವರು ಬಂದು ಹೇಳಿದ್ದಾರೆ. ಅದು ಮೊಬೈಲಿಂದ ಮೊಬೈಲ್ಗೆ ಸೆರೆ ಹಿಡ್ಕೊಂಡಿದ್ದು, ಅದು ತೆಗೆದ್ರೆ ಅದು ಫೇಸ್ಬುಕ್ಕಿಂದ ಬಂದಂತಲ್ಲ, ಅದರಲ್ಲಿ ಏನಿದೆ ಅಂತ ಸ್ಪಷ್ಟವಾಗಿ ಗೊತ್ತೂ ಇರಲಿಲ್ಲ ಮತ್ತು ಅಲ್ಲಿ ಅದು ಉಳಿದೂ ಇರಲಿಲ್ಲ, ಒಟ್ಟೋಗ್ತಾ ಇತ್ತು ಅದು ಫೋಟೋ ಸ್ಟೇಟಸಲ್ಲಿ. ಆದ್ರೂ ಈ ವಿಷಯ ಎಲ್ಲರಿಗೂ ಗೊತ್ತಾಗಿ ಸ್ಟೇಷನ್ನಲ್ಲಿ ಅವ್ರು ನೋಡಿದ್ದಾರೆ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ಮತ್ತು ನಾಯಕ್ SI ಅವರು ಮಾತಾಡಿ ಹೈಯರ್ ಆಫೀಸರ್ಸ್ಗೆ ತಿಳಿಸಿದ್ದಾರೆ, DCP ಅವರಿಗೆ ಮತ್ತು ಇತರರಿಗೆ. ಆ ಥರ ಅಲ್ಲಿ ಒಂದು ಕಂಪ್ಲೇಂಟ್ ಈ ಥರ ಆಗಿದೆ, ನಮಗೆ ಅವಹೇಳನ ಮಾಡೋ ರೀತಿಯಲ್ಲಿ ಆಗಿದೆ ಅಂತ ಹೇಳಿದ ಮೇಲೆ ಅವರು ಕಂಪ್ಲೇಂಟು ತಗೊಂಬಂದು ಒಂದು ಅರ್ಜಿ ಬರೀತಾರಲ್ಲ ಊರವರೆಲ್ಲ ಸೇರಿ, ಆ ರೀತಿ ಮಾಡಿ ಪ್ರಾಪರಾಗಿ ಕಂಪ್ಲೇಂಟ್ ಇಲ್ಲದೆ ಆ ಥರ ಮಾಡಿ ಮಾಡಲಿಕ್ಕೆ ಮಾಡಿದ್ದಾರೆ. ಆವಾಗ ಅಷ್ಟರಲ್ಲಿ ಇನ್ನೊಂದು ಗುಂಪು ಬಂದಿದೆ, ನಾವು ಅರ್ಜಿ ಕಂಪ್ಲೇಂಟ್ ಕೊಡ್ತಿದ್ರ ಮೇಲೆ ನೀವು ತಗೋಬೇಕು ಅಂತೇಳಿ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಗುಂಪು ಬಂದು ನಿಮಗೆ ಗೊತ್ತಾಗಲ್ಲ, ಅದು ಮಾತಾಡ್ಬಿಟ್ಟು ಆಚೆ ಹೋಗಿದ್ದಾರೆ. ಇನ್ನೊಂದು ಗುಂಪು ಬಂದು ನಿಮ್ಗೆ ಗೊತ್ತಿಲ್ಲ ಮಾತಾಡೋಕ್ಕೆ, ಕಂಪ್ಲೇಂಟ್ ಬರೋಕ್ಕೆ, ನಾವು high court supreme court judge ಇದ್ದಾರೆ, ಅದನ್ನು ಯಾವ ಥರ ಮಾಡಬೇಕು ಅಂತೇಳಿ ಮಾತಾಡ್ಬಿಟ್ಟು ಕೊಡ್ತೀವಿ ಅಂತೇಳಿ ಈ ಗುಂಪವರು ಕಂಪ್ಲೇಂಟ್ ಕೊಡಲಿಲ್ಲ, ಆ ಗುಂಪವರು ಕೊಟ್ಟಿಲ್ಲ, ನಾನು ಕೊಡಬೇಕು ಇವ್ನು ಕೊಡಬೇಕು ಅಂತಕ್ಕಂಥದ್ದು ಅವ್ರಿಗೆ ಕಾಂಪಿಟೇಷನ್ ಇತ್ತು. ಬಟ್ ಪೊಲೀಸ್ ಏನು ಆ್ಯಕ್ಷನ್ ತಗೊಂಡಿದ್ರು ಅದ್ರ ಮೇಲೆ ಹಿರಿಯರಿಗೆಲ್ಲ ಸಮಾಧಾನ ಇತ್ತು. ಕಾರಣ ಯಾರು ಅನುಮಾನ ಪಟ್ಟಿದ್ರು ಅವ್ರನ್ನ ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡೋಕ್ಕಿಂತ ಮೊದಲೇ ಏನು ಮಾಡಿದರು, ಇವರು ಕಂಪ್ಲೇಂಟ್ಸ್ ಬರದೇ ಲೇಟ್ ಆದ್ದರಿಂದ ಸುವಮೋಟೋ ಕೇಸ್ ರಿಜಿಸ್ಟರ್ ಮಾಡಿದ್ರು ಪೊಲೀಸ್ನವರು. In view of the tension and ಅವರು ಕಂಪ್ಲೇಂಟ್ಗೂ ಇದಾದ ಮೇಲೆ ಅವರು law and order is paramount important for the police to the government. ಅವರು ಸುವಮೋಟೋ ಕಂಪ್ಲೇಂಟನ್ನ ರಿಜಿಸ್ಟರ್ ಮಾಡಿಕೊಂಡು ಅದ್ರ ಆಧಾರದ ಮೇಲೆ ಅವ್ರು ಅರೆಸ್ಟ್ ಮಾಡಿ JC ಮಾಡಿ JCಲಿದ್ದಾರೆ ಈಗ. ಸೊ ಅದಕ್ಕೆ ಕೆಲವರೆಲ್ಲ ಬಂದು ಹಿರಿಯರೆಲ್ಲ ಅವ್ರ ಕ್ರಮಕ್ಕೆ ಸಮಾಧಾನ ಪಟ್ಕೊಂಡಿದ್ರು. ಸಮ್ ಮಿಸ್ಕ್ರಿಯೆಂಟ್ ಪೀಪಲ್ ಅಲ್ಲಿ ತುಂಬ ರಂಪ ಮಾಡಿ ಗಲಾಟೆ ಆಗೋ ಥರ ಮಾಡಿ ಕಲ್ಲು ತೂರಾಟ ಮಾಡಿ ಪೊಲೀಸ್ನವರು ವ್ಯಾನ್ಗಳಿಗೂ ಪೊಲೀಸ್ನವ್ರಿಗೂ ಕಲ್ಲು ತೂರಾಟ ಆಯಿತು. ಅಷ್ಟರೊಳಗಡೆ ಪೊಲೀಸ್ ಇಂಟರ್ವ್ಯೂ ಮಾಡಿ ವಾಟರ್ ಗ್ಯಾಸಲ್ಲಿ ಹಾಕಿ ಸಿಚುಯೇಷನ್ ಕಂಟ್ರೋಲ್ ಮಾಡಿ ನಾವು the situation is under well control. Police timely ಆ್ಯಕ್ಷನ್ನಿಂದ ಆಗ್ಬೋದಂತ ಅನಾಹುತಗಳನ್ನು ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಟೈಮ್ಲಿ ಆ್ಯಕ್ಷನ್, ಸೆನ್ಸಿಬಲ್ ಆಗಿ ಆ್ಯಕ್ಷನ್ ಮಾಡಿದ್ದಾರೆ. ಮತ್ತು ಯಾರು ತಪ್ಪು ಮಾಡಿದ್ದಾರೆ ಮತ್ತು ಅವರನ್ನು ಅರೆಸ್ಟ್ ಮಾಡಿ JC ಮಾಡಿ JCನಲ್ಲಿದ್ದಾರೆ. ಒಂದು ಕೇಸು ರೆಗ್ಯುಲರ್ ಸ್ಟೇಷನ್ಗಿಂತ ಹೆಚ್ಚಾಗಿ ಕ್ರೈಮ್ ಇದಕ್ಕೆ ಕೊಟ್ಟು CCBಗೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ಯಾರ್ಯಾರು ಮಿಸ್ಕ್ರಿಯೆಂಟ್ಸು ಲಾ ಆ್ಯಂಡ್ ಆರ್ಡರ್ ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಉಳಿದಂತೆ ಯಾರು ಇದಕ್ಕೆ ಸಂಬಂಧ ಇಲ್ಲ, ಮುಗ್ಧರಿದ್ದಾರೆ, ಅವ್ರು ಯಾರಿಗೂ ಏನು ತೊಂದರೆ ಕೊಡಲ್ಲ, ಯಾರಿಗೂ ಗೊತ್ತಿಲ್ಲ. ಮತ್ತು ಇನ್ವೆಸ್ಟಿಗೇಷನ್ಗೆ ಹೋದಿದ್ದು ಟ್ರೂತ್ ಏನು ಏನಿದೆ ಅಂತೇಳಿ ನೋಬಡಿ ನೋಸ್, because face ಬುಕ್ಕಲ್ಲಿ ಅದೇನೂ ಇಲ್ಲ. ವಾಟ್ಸಪ್ಪಲ್ಲಿ ಬಂದಂಥ ಸ್ಟೇಟಸಲ್ಲಿ ಬಂದಂತ ತಗೊಂಡು ಆ ರೀತಿ ಮಾಡಿ ಜನರ ಮನಸ್ಸಲ್ಲಿ ಗೊಂದಲನ, ಟೆನ್ಷನ್ನ, ಅನುಮಾನನ ಸೃಷ್ಟಿ ಮಾಡಿ ಕಾನೂನು ಭಂಗ ಉಂಟು ಮಾಡ್ತಕ್ಕಂಥ ಪ್ರಯತ್ನ ಆಗಿದೆಯಲ್ಲ. ಮತ್ತು ಯಾರು ಮಾಡಿದ್ರು, ಯಾರು ಕಾರಣ ಎಲ್ಲವನ್ನು ACB will look into the case. Rest of the things ಏನು ಮಾಡಬೇಕು ಅಂದರೆ ಉಳಿದವರು ಶಾಂತಿ ಕಾಪಾಡಬೇಕು. ಅಭಿವೃದ್ಧಿ ನಮ್ಮ ಮುಖ್ಯ, ನಮ್ಮ ಜೀವನ ಮುಖ್ಯ. ನ್ಯಾಯಯುತವಾಗಿ ಸನ್ಮಾರ್ಗದಲ್ಲಿ ಕಾನೂನು ಚೌಕಟ್ಟಲ್ಲಿ ನಾವು ಬದುಕೋದು ಮುಖ್ಯ. ಅದಕ್ಕೆಲ್ಲರ ಸಹಕಾರ ಅಗತ್ಯ ಇದೆ. ಮತ್ತು ಜನ ಪೀಸನ್ನು ಮೇಂಟೈನ್ ಮಾಡಬೇಕು. ಯಾವುದೇ ಕಾರಣಕ್ಕೆ ಕಾನೂನನ್ನು ಕೈಗೆ ತಗೊಳ್ಳೋಂಥ ಅಥವಾ ಇಲ್ಲದೇ ಇರೋದು ಸುಳ್ಳು ಸುದ್ದಿಗಳನ್ನು ಹುಟ್ಟಿಸೋದು ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಆ ರೀತಿಯಲ್ಲಿ ಸಹಕರಿಸಬೇಕು ಅಂತ ಜನರಲ್ಲಿ ನಾನು ಮನವಿ ಮಾಡ್ತೀನಿ.
ಕೆಲವರನ್ನ ನೋಡಿ ಅವತ್ತಿನ ಸಿಚುವೇಶನ್ ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ. ಬಟ್ ಕೆಲವರು ಇಲ್ಲಿ ಸಿಚುವೇಶನ್ ಗೊತ್ತಿಲ್ಲದೆ ಪೊಲೀಸರ ಮೇಲೆ ಸುಮ್ಮನೆ ಬ್ಲೇಮ್ ಮಾಡುವಂತ ಕೆಲಸ ಮಾಡ್ತಾರೆ ಅಂತವ್ರಿಗೆ
ಘಟನೆ ನಡೆದ ತಕ್ಷಣವೇ ಪೊಲೀಸ್ ಕಮಿಷನರು ನನಗೆ ಬ್ರೀಫ್ ಮಾಡಿದ್ರು ಟೆಲಿಫೋನಿಕಲಿ, ನನಗೆಲ್ಲನೂ ಹೇಳಿದ್ರು. ಮತ್ತು ನಾನೆಲ್ಲ ಅವ್ರಿಗೆ ಸೂಚನೆ ಕೊಟ್ಟು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಿ, ಕಾನೂನು ರೀತಿಯ ಕ್ರಮ ತಗೊಳ್ಳಿ, ಯಾರೇ ಇನ್ವಾಲ್ವ್ ಆಗಿದ್ರೂ ಅವ್ರಿಗೆ ಯಾರಿಗೂ ನಾವು ಸೈಡ್ ಮಾಡೋ ಪ್ರಶ್ನೆ ಬರೋದಿಲ್ಲ ಅಂತೇಳಿ ಮಾಡಿದ್ದೇವೆ. ಎಲ್ಲ ಏನೇನಾಯಿತು ಅಂತೇಳಿ ಈಗ ಆಲ್ರೆಡಿ ಅವರು ACBಗೆ ರೆಫರ್ ಮಾಡಿದ್ದಾರೆ. ರೆಗ್ಯುಲರ್ ಸ್ಟೇಷನ್ ಮಾಡಿದ್ರೆ ಅವರೇ ಮಾಡ್ತಾಯಿದ್ರು. ಈಗ ಆಲ್ರೆಡಿ ಸುವಮೋಟೋ ಅವ್ರು ಮಾಡಿ ಕ್ರಮ ತಗೊಂಡಿದ್ದಾರೆ ಅಂದರೆ we should appreciate them. But still
ಈ ಘಟನೆಯಿಂದ RSS ಕೈವಾಡ ಇದೆ ಅನ್ನೋದನ್ನ ನಿಮ್ಮ ಪಕ್ಷದ ನಾಯಕರು
ನಮಗೆ ಗೊತ್ತಿಲ್ಲ ಅಲ್ವಾ, ನಮಗೆ ಯಾರು ಮಾಡಿದ್ರು ಅದಕ್ಕೆಲ್ಲೋ ಎನ್ಕ್ವೈರಿಗೆ ಹಾಕಿರೋದು, ACB ಹಾಕಿರೋ ಅದಕ್ಕೆ ಅವ್ರು ನೋಡಲಿ. CCB crime branch ಇದು ಕೊಟ್ಟಿದ್ದಾರೆ. ಅದು let the truth be revealed after investigation.
ಪ್ರಶ್ನೆ ಏನಂದ್ರೆ ಪೊಲೀಸರ ಮಾನಸಿಕ ಸ್ಥೈರ್ಯ ಕುಗ್ಸುವಂತ ಕೆಲಸ ಆಗ್ತದೆ. ದಯವಿಟ್ಟು ತಾವು ಅಂತವ್ರಿಗೆ
ಯಾವುದೇ ಕಾರಣಕ್ಕೆ ಸಾರ್ವಜನಿಕರು ಕಾನೂನನ್ನು ಗೌರವಿಸೋರು, ಕಾನೂನಿನ ಪ್ರಚೋದನೆ ಮಾಡಿದ ರೀತಿಯಲ್ಲಿ ಎಚ್ಚರಿಕೆ ವಹಿಸಿ.
ರಾಜಕೀಯ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ,
ನನ್ನನ್ನು ಸೇರಿಸಿ ಯಾರು ಆ ಥರ ಮಾತಾಡೋದು.
ಸರ್, ಈಗ ಲಕ್ಷ್ಮಣ್ ಅವರು ಹೇಳ್ತಾರೆ, ನಮ್ಮ ಪಕ್ಷ ಅಧಿಕಾರದಲ್ಲಿದ್ರು ಬಿಜೆಪಿ ಅವರು ರಾಜಾತಿಥ್ಯ ಕೊಡ್ತಾರೆ ಪೊಲೀಸ್ನವರು, ಅಲ್ಲಿ ಒಬ್ಬ ರೌಡಿ ಶೀಟರ್ ಕೂರ್ಸ್ಕೊಂಡು ಮಾತಾಡ್ತಾರೆ.
ವಿರೋಧ ಪಕ್ಷಕ್ಕೆ
ವಿಪಕ್ಷದವರು ಮಾತು ಕೇಳ್ತಾ ಇದ್ದಾರೆ.
ಪೊಲೀಸರು ಅಂತ ಅಲಿಗೇಷನ್.
ಕೇಳ್ತಾರೆ ಅಂತ ಸರ್.
ಈ ಕ್ರಮ ನೋಡಿದ್ರೆ police action is well appreciated. Thank you.
ಡಾಕ್ಟ್ರೆ, ಮತ್ತೆ ಇನ್ನೊಂದು, ಇಲ್ಲಿ ಪೊಲೀಸ್ ಠಾಣೆ ಮತ್ತೊಂದು ಬೇಕು ಅಂತೇಳಿ ಉದಯಗಿರಿ ಭಾಗಕ್ಕೆ ಇಲ್ಲಿ ಶಾಸಕರು ಸಹ ಕೇಳ್ತಾ ಇದ್ದಾರೆ. ಆ ಬಗ್ಗೆ ಏನಾದ್ರು ಚಿಂತನೆ ಆಗುತ್ತಾ ಉದಯಗಿರಿ ಭಾಗಕ್ಕೆ ಒಂದು ಠಾಣೆ?
ಪೊಲೀಸಿನ ಅಗತ್ಯ ಇಲ್ಲದೇ ಜನ ಲಾ ಆ್ಯಂಡ್ ಆರ್ಡರ್ನ ಗೌರವಿಸ್ತಾರೆ, ಕಾನೂನನ್ನು, ಇದರ ಅಗತ್ಯನೇ ಇಲ್ಲ. ಬಟ್ ಸ್ಟಿಲ್ ಇಲ್ಲಿ ನೋಡಿಕೊಂಡು, ಜನಸಂದಣಿ ನೋಡಿಕೊಂಡು, ಕ್ರೈಮ್ ರೇಟ್ ನೋಡಿ, ಇನ್ನೆಲ್ಲ ಅವ್ರನ್ನೆಲ್ಲ ತಪ್ಪ ಅವ್ರಿಗೆ ಜ್ಞಾನೋದಯ ಥರ ಮಾಡಬೇಕು. ನನಗೆ ತಪ್ಪು ದಾರಿ ಹಿಡಿದಿರ್ತೀನಿ, ಸರಿ ಮಾಡಬೇಕಲ್ಲ ನನಗೆ.
ಸರ್
ಸೊ ಅದಕ್ಕೆ ಅಗತ್ಯ ಇದ್ರೆ
ಡಾಕ್ಟರ್, ಈಗ 15 ಜನ ಬಂಧಿಸಿರೋದ್ರಲ್ಲಿ ಅಮಾಯಕರು ಕೂಡ ಬಂಧಿಸಿದ್ದಾರೆ ಅಂತ ಹೇಳಿ ಒಂದು ಅಲಿಗೇಷನ್ ಕೂಡ ಬರ್ತಾ ಇರುವಂತದ್ದು.
ಯಾವ ಅಮಾಯಕರನ್ನು ಬಂಧಿಸಲ್ಲ.
ಅಲ್ಲ, ಬಂಧಿಸಿದ್ದಾರೆ.
ಸರ್ ಈಗ
ಪೊಲೀಸರಿಗೆ ಇದರಲ್ಲಿ ಆಸಕ್ತಿ ಇಲ್ಲ.
ಸರ್ 1,000 ಜನದ ಮೇಲೆ FIR ಹಾಕಿದ್ದಾರೆ ಸರ್.
ಅಮಾಯಕರನ್ನು ಬಂಧಿಸಲ್ಲಿ ಬಂಧಿಸಿಲ್ಲ. ಈ ಎಲ್ಲವನ್ನು ನಮ್ಮ CCB verify ಮಾಡಿ ಇನ್ನೋಸೆಂಟ್ ಇದ್ದರೆ ಅವ್ರಿಗೆ ಶಿಕ್ಷೆ ಆಗೋದಿಲ್ಲ.
ಸರ್, ಡಾಕ್ಟ್ರೇ, ಈ ಭಾಗದಲ್ಲಿ ಪದೇ ಪದೇ ಈ ರೀತಿ ಘಟನೆಗಳಾಗ್ತಾ ಇದಾವೆ.
1,000 ಜನದ ಮೇಲೆ FIR ಆಗಿದೆ ಸರ್.
ಕಾನೂನು ಅರಿವು ಮೂಡಿಸುವಂತ ಕೆಲಸ ಈ ಭಾಗದಲ್ಲಿ ಆಗುತ್ತಾ ಅಂತೇಳಿ.
ಖಂಡಿತ ಆಗಬೇಕು. CCTV footage ನೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಯಾರ್ಯಾರು ಇದ್ರು, ಏನು
ಸರ್ ಸರ್
ಒಂದ್
ಮಾಡಿದ್ರು ಅಂತೇಳಿ.
ನಿನ್ನೆ
ನಿಮಿಷ, ಒಂದ್ ನಿಮಿಷ ಇರಪ್ಪ.
ನಮ್ಮ ಕೇಳಿ, ನಮ್ಮ ಸೀನಿಯರ್ ಲೀಡರ್ಸ್ ಈ ಭಾಗದಲ್ಲಿ ಪೊಲೀಸು ತಗೊಂಡ ಕ್ರಮಕ್ಕೆ ತೃಪ್ತಿ ವ್ಯಕ್ತ ಮಾಡಿ ಸಹಕರಿಸಿದ್ದಾರೆ.
ಕಂಪ್ಲೀಟ್ ಮಾಡಲಿ.
ಅದೇ ರೀತಿ ಯುವಕರು ಕೂಡ ತಾಳ್ಮೆಯಿಂದ ವರ್ತಿಸಬೇಕು. ಯಾವುದೇ ಒಂದು ಘಟನೆ ಆದ ತಕ್ಷಣ ಭಾವನಾತ್ಮಕವಾಗಿ ಉದ್ವೇಗಕ್ಕೆ ಒಳಗಾಗ್ದೇ ಕಾನೂನು ಭಂಗ ಆಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು. ಅವರೆಲ್ಲ ಸಹಕರಿಸಬೇಕು, ಶಾಂತಿ ಕಾಪಾಡಬೇಕು ಅಂತೇಳಿ ಮನವಿ ಮಾಡ್ತೀನಿ. ತಪ್ಪು ಮಾಡದೆ ಘಟನೆಯಲ್ಲಿ ಇನ್ವಾಲ್ವ್ ಆಗದೆ ಇರ್ತಕ್ಕಂಥವ್ರು ಯಾರಿಗೂ ಕೂಡ ಕಾನೂನಿನಿಂದ ತೊಡಕಾಗೋದಿಲ್ಲ.
ಡಾಕ್ಟರ್, ಆ
Thank
sir ಈಗ
ಪೋಸ್ಟರ್ ಬಗ್ಗೆ ಏನಾದ್ರು ಗೊತ್ತಾಯ್ತಾ ಡಾಕ್ಟರ್?
ಹಾಂ,
ಆ ಪೋಸ್ಟರ್ ಎಲ್ಲಿ ತಯಾರಾಯ್ತು, ಏನಾದ್ರು ಅದ್ರ ಬಗ್ಗೆ ಏನಾದ್ರು ಗೊತ್ತಾಗಿದೆಯಾ ಅಂತ?
ಅದು ಅಲ್ಲಿ ಇದೆಲ್ಲ ನೋಡ್ತಾರೆ, ಇಲ್ಲಿ ಏನು ಏನು ಡೀಟೇಲ್ ಗೊತ್ತಿಲ್ಲ,
ಸರ್ ಸರ್ ಈಗ ನಿನ್ನೆ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ಬಂದಿದ್ದಾಗ ಪೊಲೀಸ್ನವರು ಒಬ್ಬ ರೌಡಿ ಶೀಟರ್ನ ಒಳಗಡೆ ಕುಣಿಸ್ಕೊಂಡು ಮೀಟಿಂಗ್ ಮಾಡಿದ್ದಾರೆ ಅಂತ ಒಂದು ಲಕ್ಷ್ಮಣ ಆರೋಪ ಮಾಡಿದ್ದಾರೆ ಸರ್.
ಸರ್, ಈಗ
ಇದೆಲ್ಲ ಅವ್ರು ನೋಡ್ತಾರೆ.
ರಾಕೇಶ್ ಅಂತ ವ್ಯಕ್ತಿ ರೌಡಿ ಶೀಟರು, ಅವನು ಕಮಿಷನರ್ ಮುಂದೆ ಕೂತಿದ್ದಾನೆ.
ನಮಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿರ್ತದೆ, ಪಕ್ಕದಲ್ಲಿ ಒಬ್ಬ ಕೊಲೆಗಾರ ನಿಂತ್ಕೊಂಡು ಗೊತ್ತಿರ್ತದೆ.
ಪ್ರತಾಪ್ ಸಿಂಹ ಅವ್ರ ಹಿಂದೆ ಬಂದು, ಅಲ್ಲ, ಸ್ಟೇಷನ್ ಒಳಗೆ ಬಂದ್ರೆ sir
All these things will be looked into by the enquiry agency.
ಗೃಹ ಮಂತ್ರಿಗಳು ಬರ್ತಾ ಇದಾರೆ ಇವತ್ತು ಮೈಸೂರು
ಹಾಂ,
ಹೋಮ್
ಬರ್ತಾರೆ ಅನ್ನೋ ಮಾಹಿತಿ ಇದೆ.
ಅಲ್ಲ, ಪೊಲೀಸರು ಗೊತ್ತಿಲ್ಲ ಅಂತ ಸರ್.
ಇವತ್ತು ನಾಳೆ ಒಂದು ಸಭೆ ಆಗುವಂಥದ್ದು ಏನಾದ್ರು ಇದೆಯಾ ಸರ್? ಅಧಿಕಾರಿಗಳ ಸಭೆ,
ಬರ್ಬೋದು ಇದೆ.
ಅಧಿಕಾರಿಗಳ ಸಭೆ ಏನಾದ್ರು ಆಗುವ
ಇಲ್ಲ, ನಾಳೆ CM ಕರೆದಿದ್ದಾರೆ. ನನಗೆ ಡಿಸ್ಟ್ರಿಕ್ಟ್ ಸಿನಿಮಾದಾಗಿ ನಮ್ಮ ಕಮಿಷನರು, DC, DG ಕರೆದಿದ್ದಾರೆ. ಅವ್ರು ಕಾಲು ಇದು ಇರೋದ್ರಿಂದ ಹೇಳಿದರು. ನಿನ್ನೆನೇ ನಾನು ವಿಸಿಟ್ ಮಾಡಬೇಕಂತ ಬಂದಾಗ ನಾನೇ ಮೀಟಿಂಗ್ ಮಾಡಿ ಎಲ್ಲ ಮಾಹಿತಿ ತಗೊಂಡು PC day ಒನ್ನಿಂದ ಘಟನೆ ಆದ ತಕ್ಷಣ ನನಗೆ ಬ್ರೀಫ್ ಮಾಡ್ತಾರೆ ನಮ್ಮ DC ಮತ್ತು ಕಮಿಷನರ್ ರೆಗ್ಯುಲರಾಗಿ ಬ್ರೀಫ್ ಮಾಡಿದ್ರು. Situation is in well under control, they have taken appropriate action, their stand is very perfect.
Sir, Satish Jarkiholi ಮನೆಗೆ ಹೋಗಿದ್ದೀರಿ ಇವತ್ತು ಬೆಳಿಗ್ಗೆ, ಯಾರು ಚರ್ಚೆ ಮಾಡಿದ್ರ ಸರ್ ಹೊಸ ವಿಚಾರಗಳು ಪೊಲಿಟಿಕಲ್?
ಪೊಲಿಟಿಕಲ್ Sir, ಪೊಲಿಟಿಕಲ್ ಅದು ಹೊರತುಪಡಿಸಿ ಈಗ ರಾಜಕಾರಣ,
Puttaraj sir, ಒಂಚೂರು. ಸರ್, ನೀವು
ಸರಿಯಾಗಿ ನಿಂತ್ಕೊಂಡು.
ಅದನ್ನು ಹೊರತುಪಡಿಸಿ ರಾಜಕಾರಣ.